ತೀರ್ಥಹಳ್ಳಿಯಲ್ಲಿ ಶ್ರೀರಾಮ ಸೇನೆಯ ಮುಖ್ಯಸ್ಥ pramod mutalik ಅವರು ಮಾತನಾಡಿ, ವಕ್ಫ್ ಬೋರ್ಡ್ ದೊಡ್ಡ ಡೇಂಜರ್ ಕಾನೂನಾಗಿದ್ದು ಇದಕ್ಕೆ ಪವರ್ ಕೊಟ್ಟಿದ್ದೇ ಕಾಂಗ್ರೆಸ್. ಜಿಲ್ಲಾಧಿಕಾರಿ, ತಹಶೀಲ್ದಾರ್ ಯಾರೂ ಸಹ ಪ್ರಶ್ನೆ ಮಾಡದ ರೀತಿ ಕಾನೂನು ಮಾಡಲಾಗಿದೆ. ಯಾವುದೇ ಇಸ್ಲಾಂ ರಾಷ್ಟ್ರದಲ್ಲೂ ಇಷ್ಟು ಪವರ್ ಕೊಟ್ಟಿಲ್ಲ ಎಂದಿದ್ದಾರೆ.
ವಿಷಯ ವಕ್ಫ್ ಬೋರ್ಡಿಂದು. ಸೊ ಇಡೀ ದೇಶದಲ್ಲಿ ವಕ್ಫ್ ಬೋರ್ಡಿನ ಸಂಬಂಧಪಟ್ಟಾಗೆ ದೊಡ್ಡ ಚರ್ಚೆ, ಟೀಕೆ, ಟಿಪ್ಪಣಿ, ಚಿಂತನ, ಮಂಥನ ನಡೀತಾ ಇದೆ. ಸೊ ಇದು ಇವತ್ತು ಕಾಂಗ್ರೆಸ್ನವರು ಆರೋಪ ಮಾಡ್ತಾ ಇರೋದು, BJPಯವ್ರ ಪೀರಿಯಡ್ನಲ್ಲಿ ನೋಟಿಸ್ಗಳನ್ನು ಜಾಸ್ತಿ ಕಳಿಸಿದ್ದಾರೆ, ಕಾಂಗ್ರೆಸ್ ಪೀರಿಯಡ್ನಲ್ಲಿ ನಾವು ಕಡಿಮೆ ಕಳಿಸಿದ್ದೀವಿ. ನೋಟಿಸಿನ ಪ್ರಶ್ನೆ ಅಲ್ಲ ಇದು. ನೋಟಿಸ್ ಕಳಿಸಿದ್ದು ಅವ್ರು ಹೆಚ್ಚಿರ್ಬೋದು, ಇವ್ರು ಕಡಿಮೆ ಇರ್ಬೋದು, ಯಾರೇ ಇರ್ಬೋದು, ಆದರೆ ನೋಟಿಸಿನ ಪ್ರಶ್ನೆ ಅಲ್ಲ ಇದು. ಮೂಲ ಕಾನೂನನ್ನೇ ಮೋಸ್ಟ್ ಡೇಂಜರಸ್ ಕಾನೂನಿದೆ. ಇದನ್ನು ನಿರ್ಮಾಣ, ಇದಕ್ಕೆ ಹಕ್ಕು, ಇದಕ್ಕೆ ಪವರ್ ಕೊಟ್ಟಿದ್ದ್ಯಾರಂದರೆ ಕಾಂಗ್ರೆಸ್ನವರು. ಇವತ್ತು 2054ರಿಂದ ಪ್ರಾರಂಭ ಆಗಿದ್ದು, ನೆಹರು ಪೀರಿಯಡ್ನಲ್ಲಿ ಒಂದು ಕಾನೂನು ಪ್ರಾರಂಭ ಆಯಿತು ವಕ್ಫ್ ಬೋರ್ಡಿಂದು. ಅಲ್ಲಿಂದ 95ರಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವ್ರದ್ದು ಪೀರಿಯಡ್ನಲ್ಲಿ ಪ್ರಾರಂಭ, ಇದು PV Narasimha Rao ಅವರು ಪ್ರಾರಂಭ ಮಾಡಿದರು. ಆಮೇಲೆ 2013ರಲ್ಲಿ ಮನಮೋಹನ್ ಸಿಂಗ್ ಮಾಡಿದರು. 2013ರಲ್ಲೇ ಮಾಡಿದಂಥದ್ದು ಕಾನೂನು ಅವ್ರಿಗೆ ಪವರ್ ಕೊಟ್ಟಿದ್ದು ಸುಪ್ರೀಂ ಕೋರ್ಟ್ ಕೂಡ ಕೇಳೋಂಗಿಲ್ಲ, ಸಂವಿಧಾನ ಕೂಡ ಕೇಳೋಂಗಿಲ್ಲ. ಅಷ್ಟು ಪವರ್ ಇವತ್ತು ಅವರಿಗೆ ಕೊಟ್ಟಿದ್ದು ಕಾಂಗ್ರೆಸ್. ಈ ಮೂಲ ಪ್ರಶ್ನೆ ಮಾತಾಡೋದಿಲ್ಲ. BJP ಕೊಟ್ಟರು, ಕಾಂಗ್ರೆಸ್ ಕೊಟ್ಟರು, JDS ಕೊಟ್ಟರು, ಬರೇ ಬುರುಡೆ ಮಾತಾಡ್ಕೊಂಡು ಹೋಗ್ತಾ ಇದ್ದಾರೆ. ನೋಟಿಸ್ ಕೊಟ್ಟಿದ್ದು ಪ್ರಶ್ನೆ ಅಲ್ಲ, ಇಲ್ಲಿ ಪ್ರಶ್ನೆ ಇರೋದು ಈ ಕಾನೂನು ರಚನೆ ಮಾಡಿದ್ದು. DCಗೂ ಪವರ್ ಇಲ್ಲ, ತಹಸೀಲ್ದಾರ್ಗೆ ಪವರ್ ಇಲ್ಲ. ಅವ್ರು ಹೇಳಿದ ವಕ್ಫ್ ಬೋರ್ಡಿನಿಂದ ಹೇಳಿದ ತಕ್ಷಣವೇ ಅಲ್ಲಿ ದಾಖಲೆ ಆಗತ್ತೆ. ಅದನ್ನು ಏನು ನೀವು ಯಾವುದೇ ಒಂದು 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 ಹಾಳೆ ದಾಖಲೆ ಕೂಡ ಕೇಳೋಂಗಿಲ್ಲ. ಇದು ಯಾವ ಕಾನೂನಿದು? ಯಾವುದೇ ಇಸ್ಲಾಂ ರಾಷ್ಟ್ರದಲ್ಲಿಯೂ ಕೂಡ ಇಷ್ಟು ಪವರ್ ಕೊಟ್ಟಿಲ್ಲ ಅಂತನ್ನುವಂಥದ್ದು ನೆನಪಿಟ್ಕೊಳ್ಳಿ. ಇವತ್ತು 9 ಕರ್ನಾಟಕದಲ್ಲಿ ಹಾಹಾಕಾರ ಎದ್ದಿದ್ದು ರೈತರ ಜಮೀನನ್ನು ತಗೊಂಡಿದ್ದಕ್ಕೆ. ರೈತರು ನೂರಾರು ವರ್ಷದಿಂದ ಅವರೇ ದಾಖಲೆಗಳಿದೆ, ಅವರಜ್ಜ ತಾತ ಮುತ್ತಾತದಿಂದ ಇದ್ದಂಥ ದಾಖಲೆಗಳನ್ನೇ ತೋರಿಸಿದರೂ ಕೂಡ ವಕ್ಫ್ ಬೋರ್ಡ್ ಕಾಲಮ್ ನಂಬರ್ 9 ಮತ್ತು ಕಾಲಮ್ ನಂಬರ್ 11ನಲ್ಲಿ ವಕ್ಫ್ ಬೋರ್ಡಿನ ಆಸ್ತಿ ಅಂತ ಹೇಳಿ ದಾಖಲೆ ಮಾಡಿಬಿಟ್ಟಿದ್ದಾರೆ. ಯಾರು ಕೇಳೋರಿಲ್ಲ, ಹೇಳೋರಿಲ್ಲ. ಯಾವಾಗ ಅದನ್ನೆಲ್ಲ ಭುಗಿಲೆತ್ತು ಆವಾಗ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಆರ್ಡರ್ ಮಾಡ್ತಾರೆ. ಏನು, ಯಾರಿಗೂ ನೋಟಿಸ್ ಕೊಡೋ ಹಾಗಿಲ್ಲ, ನೋಟಿಸ್ ಕೊಟ್ಟಿದ್ದನ್ನು ವಾಪಸ್ ತಗೊಳ್ಳಿ, ಮತ್ತು ಪಹಣಿಯಲ್ಲಿ, ಉತಾರ್ನಲ್ಲಿ ಪಹಣಿಯಲ್ಲಿ ಕಾಲಮ್ ನಂಬರ್ 9 ಮತ್ತು 11ರಲ್ಲಿದ್ದಂಥದ್ದನ್ನು ಡಿಲೀಟ್ ಮಾಡಿ. ನನ್ನ ಕಡೆ ಇದೆ ಆ ಕಾಪಿ.
ಡಿಲೀಟ್ ಮಾಡಿ ಅಂತ ಹೇಳಿ ಹೇಳಿದ್ದಾರೆ. ಆದರೂ ಕೂಡ ಇವತ್ತಿನ ತನಕ ನೋಟಿಸ್ ಕಳಿಸ್ತಾ ಇದ್ದಾರೆ, ಇವತ್ತಿನ ತನಕ ಪಹಣಿಯಲ್ಲಿ ದಾಖಲೆ ಸಿಗ್ತಾ ಇದ್ದಾವೆ. ಹಾಗಾದರೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳಬೇಕು, ಇದಕ್ಕೆ ಸ್ಪಷ್ಟೀಕರಣ ಕೊಡಬೇಕು. ನಿಮ್ಮ ಆರ್ಡರ್ ಕಿಮ್ಮತ್ತಿಲ್ವಾ? ನಿಮ್ಮ ಆರ್ಡರ್ ಪಾಲಿಸ್ತಾ ಇಲ್ವಾ? ಅಥವಾ ನಿಮ್ಮ ಆರ್ಡರ್ ಕಣ್ಣು ಒರೆಸೋ ತಂತ್ರನ ಇದು? ಆರ್ಡರ್ ಕೊಟ್ಟಿದ್ದೀವಿ, ಆರ್ಡರ್ ಕೊಟ್ಟಿದ್ದೀವಿ ಅಂತ ಹೇಳಿ ಹೇಳೋದಷ್ಟೇ, ಆದರೆ ಇವತ್ತಿಗೂ ಕೂಡ ನಿರಂತರವಾಗಿ ನಡೀತಾನೇ ಇದೆ, ಬರ್ತಾನೇ ಇದ್ದಾವೆ. ಕಾಂಗ್ರೆಸ್ MLC, ಲಿಂಗಸೂರಿನ ಕಾಂಗ್ರೆಸ್ MLCಯ ಅವರು ದಾಖಲೆ, ಅವರ ಜಮೀನಿನಲ್ಲೂ ಕೂಡ ಇವತ್ತು ವಕ್ಫ್ ಬೋರ್ಡ್ ಅಂತಿದೆ. ಅದೇ ಲಿಂಗಸೂರು, ಸಿಂಧನೂರು ರಾಯಚೂರು ಜಿಲ್ಲೆ ಸಿಂಧನೂರಿನ MLA, BJP MLA ಮಗನ ಇವತ್ತು 12 ಎಕರೆ ಜಮೀನು ಇದು ವಕ್ಫ್ ಬೋರ್ಡ್ ಅಂತಿದೆ. ದಲಿತರನ್ನು ಬಿಟ್ಟಿಲ್ಲ, ದೇವಸ್ಥಾನಗಳನ್ನು ಬಿಟ್ಟಿಲ್ಲ, ಗರಡಿ ಮನೆಗಳನ್ನು ಬಿಟ್ಟಿಲ್ಲ, ಸರ್ಕಾರಿ ಜಮೀನು, ಸರ್ಕಾರಿ ಕಟ್ಟಡಗಳನ್ನು ಬಿಟ್ಟಿಲ್ಲ. SP office, DC office, ಸರ್ಕಾರಿ ಸರ್ಕಾರದ ಆಸ್ಪತ್ರೆ, ಹೀಗೆ ವಿಚಿತ್ರವಾಗಿ ಈ ವಕ್ಫ್ ಬೋರ್ಡ್ ವೈರಸ್ ಹರಡ್ತಾ ಇದೆ, ಕ್ಯಾನ್ಸರ್ ಹರಡ್ತಾ ಇದೆ, ದೇಶದ್ರೋಹಿ ಹರಡ್ತಾ ಇದೆ ಅಂತನ್ನುವಂಥ ದೃಷ್ಟಿಯಿಂದ ನಾನು ಹೇಳೋದು, ಕೇಂದ್ರ ಸರ್ಕಾರ ಏನು ಒಂದು ಇದು ತೊಗೊಂಡಿದೆ, ನಿಲುವು ತೊಗೊಂಡಿದೆ, ಅಮೆಂಡ್ಮೆಂಟ್ ತೊಗೊಂಡಿದೆ, ಯೋಗ್ಯವಾಗಿದೆ. 44 ಅಮೆಂಡ್ಮೆಂಟನ್ನು ಕೂಡಲೇ ಜಾರಿ ತಂದು ಅದನ್ನು ಈ ಏನು ಒಂದು ವೈರಸ್ಸನ್ನು ತಡಿಬೇಕು ಅನ್ನುವಂಥದ್ದು ಶ್ರೀರಾಮ್ ಸೇನೆ ಸಂಘಟನೆ ಅಷ್ಟೇ ಅಲ್ಲ, ಇಡೀ ರಾಜ್ಯದ ಎಲ್ಲರ ಒಕ್ಕೊರಲಿನಿಂದ ಧ್ವನಿ ಎತ್ತಾ ಇದ್ದೀನಿ. ಮತ್ತು ನೀವು ಯಾರು ಇವತ್ತು ಈ ಅಮೆಂಡ್ಮೆಂಟ್ ಬಿಲ್ಲನ್ನು ವಿರೋಧ ಮಾಡ್ತಾ ಇದ್ದಾರಲ್ಲ, ಯಾವುದಕ್ಕೆ ವಿರೋಧ? ಯಾವುದಕ್ಕೆ ವಿರೋಧ ಮಾಡ್ತಾರೆ? ನಾಳೆ ನಿಮ್ಮ ಮನೆ, ಸಿದ್ದರಾಮಯ್ಯನವರೇ, ನಿಮ್ಮ ಮನೆ, ನಿಮ್ಮ ಜಾಗವನ್ನೂ ಕೂಡ ವಕ್ಫ್ ಮಾಡ್ತಾರೆ ಅಂತ ಅನ್ನೋದು ನೆನಪಿಟ್ಕೊಳ್ಳಿ. ಆ ಮೂಲ ರೋಗಕ್ಕೇ ಇವತ್ತು ಆಪರೇಷನ್ ಮಾಡಬೇಕಾಗಿದೆ. ಆ ಆಪರೇಷನ್ ಮಾಡೋಕ್ಕೆ ಹೊರಟದ್ದು ನರೇಂದ್ರ ಮೋದಿ. ಆಪರೇಷನ್ಗೆ ಸಪೋರ್ಟ್ ಮಾಡೋದು ಬಿಟ್ಟು ನೀವು ಇವತ್ತು ಮತ್ತೆ ತುಷ್ಟೀಕರಣ, ಮತ್ತೆ ತುಷ್ಟೀಕರಣ ಅಂತನ್ನುವಂಥದ್ದು ಇನ್ನೊಂದು ಪಾಕಿಸ್ತಾನ ಮಾಡೋಕ್ಕೆ ಹೊರಟಿದ್ದೀರಿ ಕಾಂಗ್ರೆಸ್ನವರು. ಈ ದೇಶವನ್ನು ಇಸ್ಲಾಂ ಮಾಡೋಕ್ಕೆ ಹೊರಟಿದ್ದೀರಿ ನೀವು. ಇದನ್ನು ಯಾವುದೇ ಸಂದರ್ಭದಲ್ಲೂ ಕೂಡ ನಾವು ಇದಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ.